ಫೈನಲ್ ಬಂದಿದೆ ಸರ್.
ಇಲ್ಲ, ನನಗೆ ಕ್ರಿಕೆಟ್ ಬಗ್ಗೆ ಜಾಸ್ತಿ ಏನು ಮಾಹಿತಿ ಇಲ್ಲ ನನಗೆ.
ನೀವು ಆಡಿದ್ರಿ.
ಆಡ್ತೀನಿ ಅಷ್ಟೇ ಕರೆ, ನಾವು ಭಾಳ ದಿವಸದಿಂದ ನೋಡೋದು ಬಿಟ್ಟಿದ್ದೀನಿ ಅದು.
ಅಲ್ಲ, ಒಂದು ವಿಶ್ ಮಾಡೋದಾದ್ರೆ ಏನ್ ಮಾಡ್ತೀರಿ?
R C B Bengaluru final ಹೋಗಿದೆ ಸರ್ ನಾಳೆ.
ಅಲ್ಲ, ಅದೇ ಯಾರ್ದು ಯಾವ್ದು ಯಾವ ಕಡೆ ಯಾರು ಆಡ್ತಾರ ಅದು ಗೊತ್ತಿಲ್ಲ ನನಗೆ.
ಪಂಜಾಬ್ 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 ಇದೆ ಸರ್.
ಪಂಜಾಬ್ ಬೆಂಗಳೂರು ಇದೆ.
ಪಂಜಾಬ್.
ರಾಜ್ಯದ ಟೀಮ್
ಮತ್ತು ನಮ್ಮವ್ರು ಗೆಲ್ಬೇಕಂತ ಸಹ ಸಹ ಸ್ವಾಭಾವಿಕ, ನಮ್ದು ನಾವು ಹೇಳ್ಬೇಕಲ್ಲ ಈಗ.
ಹದಿನೆಂಟು ವರ್ಷಗಳ ಕನಸು ಸರ್.
ಹ್ಞೂ ಅಲ್ಲ, ಈಗ ನಾವು ಅದ್ರ ಬಗ್ಗೆ ಆಸಕ್ತಿ ಇಲ್ಲ ಅಂದರೂ ಕರ್ನಾಟಕ ಬಂದಾಗ ಕರ್ನಾಟಕ, ಭಾರತ ದೇಶ ಬಂದಾಗ ಭಾರತ ಅಂತೇಳಿ ಹೇಳ್ತೀವಿ.
ಈ ಸಲ ಕಪ್ ನಮ್ದೇ ಅಂದ್ಬಿಡ್ರಲ್ಲ.
ಸರ್, ಹಿಂದೂ ತಾವು ಪ್ಲೇಯರ್ ಆಗಿದ್ರಿ ಸರ್, ಕ್ರಿಕೆಟ್ ಆಡ್ತಾ ಇದ್ರಿ ಸಣ್ಣ,
ಈಗೂ ಆಡ್ತೀವಿ, ಪ್ರೆಸೆಂಟು ಆಡ್ತೀವಿ.
ಯಾಕಂದ್ರೆ ಬಹಳಷ್ಟು ಆಸಕ್ತಿ ಐತೆ ಅಂತ.
ಈಗ ಬೆಂಗಳೂರಾಗ ನಿಮ್ದೆಲ್ಲ ಈಗ ಮೀಡಿಯಾದವ್ರು ಏನೋ ಆಡಕ್ಕೆ ಬರೋದಂತಲ್ಲಿ ಹ್ಞೂ ಎರಡು ಟೀಮ್ ಆಗ್ಯಾವ ಈಗ ಆಡಿಸ್ತವ್ರು.
ಹೌದು
ಹ್ಞೂ
ಈ ಸಲ ಕಪ್ ನಮ್ಮದೇ ಅಂತ ಹೇಳಿ.
ಕರ್ನಾಟಕದ ಕಪ್.
ಹದಿನೆಂಟು ವರ್ಷ ಆತ್ರ ಈ ಸಲ ಕಪ್ ನಮ್ದೇ ಅನ್ನತ್ತಾರಲ್ಲ ಎಲ್ಲಾರು. ಈ ಸತಿ ತಾವೊಂದ್ ಸತಿ ಅದು ಕಪ್ ನಮ್ದೇ ಆಗ್ಬಿಡ್ತೈತೆ ಅಂತ.
ಅಲ್ಲ, ಅದು ಕರೆಕ್ಟ್. ಕರ್ನಾ ಕಪ್ಪು ನಮ್ಮದೇ ಆಗ್ಬೇಕು, ಕರ್ನಾಟಕದ ಆಗ್ಬೇಕಂತ ಎಲ್ಲರ ಆಸೆ ಇದೆ, ನಮ್ಮ ಆಸೆ ಅದೇ ಆಗಿದೆ.
ಅಣ್ಣ, ಆರ್ ಸಿ ಬಿ ಒಳಗೆ ಯಾರ ನಿಮ್ಗೆ ಇಷ್ಟವಾದ ಪ್ಲೇಯರ್ ಯಾರು?
ಯಾವ್ದು?
ಆರ್ ಸಿ ಬಿ ಒಳಗೆ ಇಷ್ಟವಾದ ಪ್ಲೇಯರ್
ವಿರಾಟ್ ಕೊಹ್ಲಿ.
ಅದೇ ನೋಡೋಲ್ಲ, ನಂಗೆ ಕ್ರಿಕೆಟ್ ನೋಡೋಲ್ಲ, ಸಿನಿಮಾ ಪಿಕ್ಚರ್ ಯಾರು ನೋಡೋಲ್ಲ. ಇನ್ನು ಹಳೇದ್ರ ಬಗ್ಗೆ ಹೇಳ್ತೀನಿ. ಹಳೆ ಪಿಲ ಇಪ್ಪತ್ತು ವರ್ಷದಿಂದ ಕ್ರಿಕೆಟ್ ನೋಡ್ತಿದ್ದೆ ನಾನು ಅವಾಗ, ಇಪ್ಪತ್ತು ವರ್ಷದಿಂದ ಪಿಕ್ಚರ್ ನೋಡ್ತಿದ್ದೆ ನಾನು.
ಹಳವ್ರು ಯಾರು?
ಈಗ ಹೀರೋ ಯಾರ್ದಾರ, ಹೀರೋಯಿನ್ ಯಾರ್ದಾರ ಯಾರೂ ಗೊತ್ತಿಲ್ಲ.
ಪ್ರಸನ್ನ ವಿಶ್ವನಾಥ್.
ಪ್ರಸನ್ನ ವಿಶ್ವನಾಥ್ ಇದ್ದರು, ಚಂದ್ರಶೇಖರ್ ಇದ್ದರು, ಪ್ರಸನ್ನ ಗೌರಿ ಇದ್ದರು, ದಿಲೀಪ್ ಜೋಶಿ ಇದ್ದರು.
ಜಾವೇದ್.
ಅವಾಗೆಲ್ಲ ಒಂಥರ ಬೆಸ್ಟ್ ಇತ್ತು ಅದು.
Old is gold.
Bishan Singh Bedi ಇದ್ದರು, ಭಾಳ ಬೆಸ್ಟ್ ಇತ್ತು ಅವಾಗೆಲ್ಲ ನಾವು ನೋಡಲಿಕ್ಕೆ.
Test cricket.
ಕಪಿಲ್ ದೇವ್ ಇದ್ದರು. ಕರ್ನಾಟಕದಿಂದ ಒಂದು ಸರಿ ಆರು ಜನ, ಅಲ್ಲ ಆರು ಆರಿಲ್ಲ ಆವಾಗ ಹಿಂದೆ ಚಂದ್ರಶೇಖರು,
ಎಂಟು ಜನ ಇದ್ರು ಸರ್. ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ.
Vishwanath.
Anil Kumble.
Vishwanath, ಅದಕ್ಕಿಂತ ಹಿಂದೆ ಯಾವಾಗ ಒಂದು ಸುಮಾರು ಜನ
ಹಾಂ.
Prasanna.
ಆಡಿದರು. ಪ್ರಸನ್ನ ದುಬಾರಿ ಇದ್ದರು.
ಸರ್, ಈಗ ಇನ್ನೊಂದು ವಿಚಾರ, ಈಗ
ಹ್ಞೂ.
ಅಣ್ಣ.
ಪ್ರಮುಖ ವಿಚಾರ.